ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಬ್ರಹ್ಮದೇವನು ಶ್ರೀರಾಮನ ಮಹಿಮೆಯನ್ನು ಹೇಳಿದ್ದು ಎಂಬ 120ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಅಗ್ನಿಪ್ರವೇಶ ಮಾಡಿದ ಸೀತಾದೇವಿಯನ್ನು ಕಂಡು ನಾಯಕರು ರಾಕ್ಷಸರು ಆಹಾ ಕಟಕಟ ಎಂದು ಕೂಗುತ್ತಿರಲು ಆ ಧ್ವನಿಯನ್ನು ಕೇಳಿ ರಘುನಾಥನು ಅತ್ಯಂತ ಮನೋವ್ಯಥೆಯಿಂದ ಕ್ಷಣ ಮಾತ್ರ ಧ್ಯಾನ ಮಾಡುತ್ತಿದ್ದನು. ಆ ಸಮಯದಲ್ಲಿ ಇಂದ್ರ, ವರುಣ, ಕುಬೇರಾದಿ ದಿಕ್ಪಾಲಕರು, ವೃಷಭಧ್ವಜನಾದ ಪರಮೇಶ್ವರನೇ ಮೊದಲಾದ ದೇವತೆಗಳೆಲ್ಲರೂ ವಿಮಾನಾರೂಢರಾಗಿ ಲಂಕಾ ಪಟ್ಟಣದಲ್ಲಿ ಶ್ರೀರಾಮನಿದ್ದೆಡೆಗೆ ಬಂದರು. ಶ್ರೀರಾಮನು ಆ ದೇವತೆಗಳನ್ನು ಕಂಡು ಕೈಮುಗಿದುಕೊಂಡು ನಿಂತಿರಲು ಲೋಕಕರ್ತನಾದ ಬ್ರಹ್ಮದೇವನು ಆತನನ್ನು ಕುರಿತು, ಶ್ರೀರಾಮ, ಇಂದ್ರಾದಿ ಸಮಸ್ತ ದೇವತೆಗಳು ಬಂದಿರುವುದನ್ನು ನೋಡಲಿಲ್ಲವೇ? ಇಷ್ಟರೊಳಗಾಗಿ ಸೀತಾದೇವಿಯನ್ನು ಉಪೇಕ್ಷೆ ಮಾಡಿ ಅಗ್ನಿಪ್ರವೇಶ ಮಾಡಿಸಬಹುದೇ? ನಿನ್ನ ಸ್ವರೂಪವನ್ನು ನೀನು ತಿಳಿದುಕೊಳ್ಳಲಾಗಲಿಲ್ಲವಲ್ಲ. ನೀನು ಲೋಕದಲ್ಲಿ ಸಾಧಾರಣನಾದ ಕ್ಷತ್ರಿಯನಲ್ಲ. ನಿನ್ನ ಸ್ವರೂಪವನ್ನು ವಿಚಾರಿಸಿದರೆ 8 ಮಂದಿ ವಸುಗಳ ಸ್ವರೂಪನಾಗಿದ್ದೀಯೇ. ನಿನಗೆ ಅಶ್ವಿನಿ ದೇವತೆಗಳೇ ಕಿವಿಗಳಾಗಿರುವರು, ಸೂರ್ಯ ಚಂದ್ರರು ಕಣ್ಣುಗಳಾಗಿರುವರು. ನೀನು ಸಮಸ್ತ ಲೋಕಗಳಿಗೂ ಆದಿಕರ್ತನಾದವನು. ಲೋಕಗಳೆಲ್ಲವೂ ಲಯವಾದರೂ ಉಳಿದಿರುವ ಪರಮ ಪುರುಷನು ನೀನು. ಇಂಥ ಮಹಾಮಹಿಮನಾದ ನೀನು ನಿನ್ನ ಸ್ವರೂಪವನ್ನು ತಿಳಿದುಕೊಳ್ಳದೆ ಸಾಮಾನ್ಯ ಮನುಷ್ಯನಂತೆ ಆದಿಮಾಯಾ ಸ್ವರೂಪಳಾದ ಸೀತಾದೇವಿಯನ್ನು ಸಾಧಾರಣ ಮನುಷ್ಯ ಸ್ತ್ರೀಯನ್ನು ಕಂಡಂತೆ ಅಗ್ನಿ ಪ್ರವೇಶವನ್ನು ಮಾಡಿಸುವುದು ಉಚಿತವೇ ಎಂದು ಕೇಳಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ದಿಕ್ಪಾಲಕರ ಮಧ್ಯದಲ್ಲಿದ್ದ ಬ್ರಹ್ಮದೇವನನ್ನು ಕುರಿತು, ಹೇ ಭಗವನ್, ನಾನು ದಶರಥ ಮಹಾರಾಜನ ಪುತ್ರನೆಂದು ಮನುಷ್ಯನೆಂದು ತಿಳಿದುಕೊಂಡಿದ್ದೇನೆ. ನಾನು ಯಾರು, ಎಲ್ಲಿಂದ ಬಂದೆನು ಎಂಬುದನ್ನು ಹೇಳು ಎಂದು ಕೇಳಿದನು. ಆಗ ಬ್ರಹ್ಮದೇವನು ಹೀಗೆಂದನು, ನನ್ನ ಸತ್ಯ ವಚನವನ್ನು ಕೇಳು. ನೀನು ಶಂಖ ಚಕ್ರಗಳನ್ನು ಧರಿಸಿ ಸರ್ವವ್ಯಾಪಕನಾಗಿ ಇರುವ ಲಕ್ಷ್ಮೀರಮಣನಾದ ನಾರಾಯಣ ಸ್ವರೂಪನು. ಆದಿಕಾಲದಲ್ಲಿ ಸಮುದ್ರ ಮಧ್ಯದಲ್ಲಿ ಮುಳುಗಿದ ಭೂಮಂಡಲವನ್ನು ಕೋರೆದಾಡೆಯಲ್ಲಿ ಮೇಲಕ್ಕೆ ಎತ್ತಿದ ವರಾಹಾವತಾರ ಮಾಡಿದ ಪರಮ ಪುರುಷನೇ ನೀನು. ಸಮಸ್ತ ಪ್ರಾಣಗಳಿಗೂ ಉತ್ಪತ್ತಿ ಸ್ಥಾನವಾದವನು, ಸಮಸ್ತ ಭೂಮಂಡಲಕ್ಕೆ ಉಪದ್ರವ ಮಾಡುವವರನ್ನು ಸಂಹರಿಸುವವನು, ಎಂದೆಂದಿಗೂ ನಾಶವಿಲ್ಲದ ನಿತ್ಯಾನಂದ ಸ್ವರೂಪನು ನೀನೇ. ಸಮಸ್ತ ಲೋಕಗಳಿಗೂ ಆದಿಯು, ಲೋಕಗಳು ಲಯವಾಗುವಾಗ ಉಳಿಯುವವನು ನೀನೇ. ಚತುರ್ಭುಜನಾಗಿ ಬ್ರಹ್ಮಾದಿ ದೇವತೆಗಳನ್ನು ಪರಿವಾರವಾಗಿ ಉಳ್ಳ ವಿಶ್ವಕ್ಸೇನ ಸ್ವರೂಪನಾದ ಪರಮಾತ್ಮನು ನೀನೇ. ಸಚ್ಚಂದನ ವನಿತಾದಿ ವಿಷಯಗಳನ್ನು ಚಕ್ಷುರಾದಿ ಇಂದ್ರಿಯಗಳನ್ನು ಜಯಿಸಿದ ಹೃಷಿಕೇಶನು ನೀನೆ. ಶಾರ್ಂಗಧನ್ವನೆಂಬ ಪರಮ ಪುರುಷನು ನೀನೆ. ಪುರುಷರಲ್ಲಿ ಉತ್ತಮನಾದ ಪುರುಷೋತ್ತಮನು, ಖಡ್ಗಧಾರಿಯಾಗಿ ಒಬ್ಬರಿಗೂ ಜಯಿಸಲು ಅಸಾಧ್ಯನಾದವನು, ಸರ್ವವ್ಯಾಪಕನೂ ಆದ ವಿಷ್ಣುವು ನೀನೆ. ದೇವಸೇನಾಪತಿಯಾಗಿ ದೇವತೆಗಳನ್ನು ಪರಿಪಾಲಿಸುವ ಪರಮ ಪುರುಷನು ನೀನೆ. ಸಮಸ್ತ ಲೋಕಗಳಿಗೂ ಉತ್ಪತ್ತಿ ಸ್ಥಾನವಾಗಿ ದೇವೇಂದ್ರನ ತಮ್ಮನಾದ ಉಪೇಂದ್ರನು ನೀನೆ. ಮಧುವೆಂಬ ರಾಕ್ಷಸನನ್ನು ಕೊಂದ ಮಧುಸೂದನನು ನೀನೆ. ಸಮಸ್ತ ಐಶ್ವರ್ಯಗಳನ್ನು ಉಂಟು ಮಾಡುವ ಮಹೇಂದ್ರನು ನೀನೆ. ರಣರಂಗದಲ್ಲಿ ಶತ್ರು ಸಂಹಾರಕನಾಗಿ ಸಮಸ್ತ ಪ್ರಾಣಿಗಳಿಗೂ ಮೊರೆ ಹೋಗುವುದಕ್ಕೆ ಯೋಗ್ಯನಾಗಿ ಶರಣ್ಯ ನೆನೆಸಿಕೊಂಡಿರುವವನು ನೀನೆ. ಅನಂತ ಶಾಖೆಗಳುಳ್ಳ ವೇದ ಸ್ವರೂಪನಾದವನು, ಸಾವಿರ ಜಿಹ್ವೆಗಳುಳ್ಳ ಮಹಾಶೇಷ ಸ್ವರೂಪನಾದವನು, ಓಂಕಾರ ಸ್ವರೂಪನು ನೀನೆ. ನಿನ್ನ ಸ್ವರೂಪವನ್ನು ಇಂಥದ್ದೆಂದು ನಿಶ್ಚಯಿಸಿ ಕಂಡವರಿಲ್ಲ. ಗೋಬ್ರಾಹ್ಮಣರಲ್ಲಿ ಧರ್ಮ ಸ್ವರೂಪನಾಗಿಯೂ ಸಮಸ್ತ ಪ್ರಾಣಿಗಳಲ್ಲಿ ಆತ್ಮ ಸ್ವರೂಪನಾಗಿಯೂ ಇರುವವನು ನೀನೇ. ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳಿಗೂ ಸಿದ್ಧ ಸಾಧ್ಯರು ಮೊದಲಾದ ದೇವತೆಗಳಿಗೂ ಆಶ್ರಯನಾದ ಆದಿಪುರುಷನು ನೀನೇ. ಯಜ್ಞ ಸ್ವರೂಪನಾಗಿ ವಷಟ್ಕಾರ ಸ್ವರೂಪನಾದವನು ನೀನೇ. ಸಾವಿರ ಶಿರಸ್ಸು, ಸಾವಿರ ಪಾದ, ಸಾವಿರ ಕಣ್ಣುಗಳುಳ್ಳವನಾಗಿ ಸಮುದ್ರ ಪರ್ವತ ಸಹಿತವಾದ ಈ ಭೂಮಂಡಲವನ್ನು ಧರಿಸಿಕೊಂಡಿರುವವನು ನೀನೇ. ಪ್ರಳಯ ಕಾಲದಲ್ಲಿ ಸಮುದ್ರೋದಕದ ಮಧ್ಯದಲ್ಲಿ ಸಮಸ್ತ ಲೋಕಗಳನ್ನು ಸಮಸ್ತ ದೇವತೆಗಳನ್ನು ಕುಕ್ಷಿಯಲ್ಲಿ ಅಡಗಿಸಿ ವಟಪತ್ರಶಾಯಿಯಾಗಿರುವವನು ನೀನೇ. ಶ್ರೀರಾಮ, ನಾನು ನಿನ್ನ ಹೃದಯ ಸ್ವರೂಪನು, ಸರಸ್ವತಿಯು ನಿನ್ನ ಜಿಹ್ವೆಯಾಗಿರುವಳು. ಇಂದ್ರಾದಿ ದೇವತೆಗಳು ಸಮಸ್ತ ಬ್ರಾಹ್ಮಣರು ನಿನ್ನ ಶರೀರದಲ್ಲಿಯ ರೋಮಕೂಪದಲ್ಲಿ ಇರುವವರು. ನೀನು ಕಣ್ಣು ಮುಚ್ಚಿದರೆ ರಾತ್ರಿಯಾಗುವುದು, ನೀನು ಕಣ್ಣು ತೆರೆದರೆ ಹಗಲಾಗುವುದು. ವೇದಗಳೇ ನಿನ್ನ ನುಡಿಗಳಾಗಿರುವವು. ಸಮಸ್ತ ಜಗತ್ತು ನಿನ್ನ ಶರೀರವಾಗಿರುವುದು. ಭೂಮಂಡಲವೇ ನಿನ್ನ ಪೀಠವಾಗಿರುವುದು. ಅಗ್ನಿಯೇ ನಿನ್ನ ಕೋಪವಾಗಿರುವನು. ಚಂದ್ರನೇ ನಿನ್ನ ಪ್ರಸನ್ನತೆಯಾಗಿರುವನು. ಶ್ರೀರಾಮ, ನೀನೇ ಸಮಸ್ತ ಪ್ರಜೆಗಳಿಗೂ ಒಡೆಯನಾದ ನಾರಾಯಣ. ಸೀತಾದೇವಿಯೇ ಆದಿಮಾಯಾ ಸ್ವರೂಪಳಾದ ಮಹಾಲಕ್ಷ್ಮಿ. ನೀನು ಸಮಸ್ತ ಲೋಕಗಳಿಗೂ ಶತ್ರುವಾದ ರಾವಣನ ವಧೆಗೋಸ್ಕರ ಈ ಮನುಷ್ಯ ಶರೀರದಿಂದ ಭೂಲೋಕಕ್ಕೆ ಬಂದದ್ದಕ್ಕೆ ತಕ್ಕ ಕಾರ್ಯವನ್ನು ಮಾಡಿದಿರಿ. ಲೋಕಕಂಟಕನಾದ ರಾವಣನು ಹತನಾದನು. ನೀನು ಇನ್ನು ಸಂತುಷ್ಟ ಹೃದಯನಾಗಿ ಅಯೋಧ್ಯ ಪಟ್ಟಣಕ್ಕೆ ತೆರಳು. ಶ್ರೀರಾಮ, ನಿನ್ನ ದರ್ಶನವೆಂಬುದು ಬೇಡಿದ ವಸ್ತುಗಳನ್ನು ಕೊಡುವಂತಹದ್ದು. ನಿನ್ನ ಸ್ತೋತ್ರವನ್ನು ಪಠನ ಮಾಡುವ ಪುಣ್ಯಾತ್ಮರಿಗೆ ಬಯಸಿದ ವಸ್ತುಗಳು ದೊರೆಯುವವು. ನಿನ್ನಲ್ಲಿ ದೃಢಭಕ್ತಿಯುಳ್ಳ ಪುಣ್ಯ ಪುರುಷರು ಇಹಲೋಕದಲ್ಲಿ ಸುಖವನ್ನು ಪಡೆದು ಪರಲೋಕದಲ್ಲಿ ಸ್ವರ್ಗ ಸುಖವನ್ನು ಅನುಭವಿಸುವರು.
ಈ ನಿನ್ನ ಸ್ತೋತ್ರವನ್ನು ಯಾರು ಬರೆದು ಪಠಿಸುವರು ಅವರು ಶಾಶ್ವತವಾದ ಪದವಿಯನ್ನು ಪಡೆದು ಸುಖಿಗಳಾಗುವರು ಎಂದು ಸಮಸ್ತ ದೇವತೆಗಳ ಮಧ್ಯದಲ್ಲಿ ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.